Shri ಕ್ಷೇತ್ರ dharmasthala ದಲ್ಲಿ ಐವತ್ತ ಮೂರನೇ ವರ್ಷದ ಸಾಮೂಹಿಕ ವಿವಾಹ ನಡೀತಾ ಇದೆ. ಈ ವರ್ಷದ ಸ್ಪೆಷಲ್ ಜೋಡಿ ಯಾರು ಅಂತ ಕೇಳ್ತಾ ಇದ್ದೀವಿ. ಈ ವರ್ಷ ಸ್ಪೆಷಲ್ ಜೋಡಿ ಈಗ ನಮ್ಮ ಜೊತೆಗಿದ್ದಾರೆ. ಇವರು ವಿನಾಯಕ್ ಅಂತ, ಇವರು ರಿಚಿಕಾ ಅಂತ.
ಹಲೋ.
ಇಬ್ಬರು ಕೂಡ ಜೋಡಿಯಾಗಿದ್ದಾರೆ, ಖುಷಿಯಲ್ಲಿದ್ದಾರೆ. ಈ ವರ್ಷದ ಸ್ಪೆಷಲ್ ಜೋಡಿ ಆಗಿದ್ದಕ್ಕೆ ಖುಷಿ ಇದೆ. ಸ್ಪೆಷಲ್ ಜೋಡಿ ಹೇಗಪ್ಪ ಅಂತಂದರೆ, ಇವರು athani ಅವರು, ಅವರು Nagaland ನವರು, Nagaland ದಿಂಪುರದವರು. ಇಬ್ಬರು ಪ್ರೀತಿಸಿ ಇದೀಗ dharmasthala ದಲ್ಲಿ ಮದುವೆ ಆಗಲಿಕ್ಕೆ ಎಲ್ಲ ರೀತಿಯಂತಹ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ವಿನಾಯಕರ ಹತ್ರ ಮೊದಲು ಕೇಳಬೇಕು, dharmasthala ದ ಅಲ್ಲಿ ಮದುವೆ ಆಗ್ತಿದ್ರಿ, ನೀವೊಂದು I T ಕಂಪನಿಯಲ್ಲಿ ಇದ್ದೀರಿ. dharmasthala ದಲ್ಲಿ ಸಾಮೂಹಿಕ ವಿವಾಹದಲ್ಲೇ ಮದುವೆ ಆಗಲಿಕ್ಕೆ ಕಾರಣ ಏನು?
ಕಾರಣ ಏನಿಲ್ಲ, ಅಷ್ಟೇ. ನಂದು ಎಜುಕೇಷನ್ ಎಲ್ಲ ಬೆಂಗಳೂರಲ್ಲೇ ಆಯಿತು. ಸೊ ನನ್ನ ವೃತ್ತಿ ಏನಾಯಿತು, ಬೆಳವಣಿಗೆ ಎಲ್ಲ ಆಗಿದ್ದು ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ. ಸೊ ಇದು ವಿವಾಹ ಕಾರ್ಯ ಅದು ಅಲ್ಲೇ ಆಗಿಬಿಡಲಿ ಅಂತ, ಮತ್ತೇನಿಲ್ಲ.
ಮತ್ತೇನಿಲ್ಲ.
ಹಾಂ
ಓಕೆ, ಇವ್ರದ್ದು ಪರಿಚಯ ಹೇಳಿ ನಿಮಗೆ.
ಹಾಂ ಸೊ ಇವರು ರಿಚಿಕಾ ಅಂತ ಹೇಳಿ, ಸೊ she ಅವಳು ದಿಮಾಪುರ್ Nagaland ಇಂದ.
ಹ್ಞೂ ಹ್ಞೂ
ಸೊ ನನ್ನ ಎಮ್ ಬಿ ಎ ಕ್ಲಾಸ್ಮೇಟಿಂದ ಅವ್ರ ಕಸಿನ್ ಸಿಸ್ಟರ್. ಸೊ ಅವರಿಂದ ನಮಗೆ ಪರಿಚಯ ಆಗಿಬಿಟ್ಟು ಒಂದು ಎರಡು ಮೂರು ವರ್ಷ ಮಾತಾಡಿಬಿಟ್ಟು ಆಮೇಲೆ ಮದುವೆಗೆ ಬಂದಿದೆ ಈಗ.
ಹೇಗೆ ಕಸಿನ್ ಸಿಸ್ಟರಿಂದ ಪರಿಚಯವಾ?
ಸೊ ಎರಡು ಪ ಹಾಂ ಕಸಿನ್ ಸಿಸ್ಟರಿಂದ ಪರಿಚಯ.
ಓಕೆ, ಹೇಳಿ ಮೇಡಮ್, dharmasthala ದಲ್ಲಿ ಮದುವೆ ಆಗ್ತಿದ್ರಿ, ಏನು ಅನ್ಸುತ್ತೆ?
ತುಂಬ ಖುಷಿಯಾಗಿದೆ.
ಖುಷಿಯಾಗಿದೆ.
ಹ್ಞೂ.
ಎಷ್ಟು ಕಲ್ತೀರಿ ಕನ್ನಡ?
ಹಾಂ, ಬರುತ್ತೆ, ನಾನು ಕಲ್ತಿದ್ದೀನಿ.
ಹಾಂ, ಯಾರು ಕಲಿಸಿಕೊಟ್ಟಿದ್ದು?
So so I am learning.
ಯಾರು? ಇವರೇ?
ನಾ ಅಮ್ಮಪ್ಪ.
ಇವ್ರ ಇವ್ರ ಅಮ್ಮಪ್ಪ.
ಹಾಂ.
ಓಕೆ, ಅಂದರೆ ಅಮ್ಮಪ್ಪನಿಗೆಲ್ಲ ಪರಿಚಯ ಮಾಡಿಕೊಟ್ಟಿದ್ದೀರಿ ಯಾವಾಗ?
ಪರಿಚಯ ಮಾಡಿದ್ದೇನೆ. ಹಾಂ, ಒಂದು ವರ್ಷ ಆಯಿತು. ಅವಳು ಬೆಂಗಳೂರಿಗೆ ಬಂದುಬಿಟ್ಟು ಒಂದು ವರ್ಷ ಆಯಿತು. ಸೊ ಅಲ್ಲೇ ವೃತ್ತಿ ಮಾಡ್ತಾ ಇದ್ದಾಳೆ.
ಹ್ಞೂ,
ಆವಾಗ ವೀಕೆಂಡ್ಸ್ ಮನೆಗೆ ಬರ್ತಾರಲ್ಲ, ಸೊ ಪರಿಚಯ ಆಗಿಬಿಟ್ಟು ಮಾತಾಡ್ತಾರೆ ಮಾತಾಡ್ತಾರೆ.
ಮಾತಾಡ್ತಾರೆ. ಓ, ಅಂದರೆ ಅಲ್ಲಿ ಮನೇಲೆಲ್ಲ ಅಡ್ಜಸ್ಟ್ ಆಗಿದೆ?
ಹಾಂ, ಮನೇಲೆಲ್ಲ ಅಡ್ಜಸ್ಟ್ ಆಗಿದೆ.
ಎಲ್ಲ ಅಡ್ಜಸ್ಟ್ ಆಗಿದೆ.
ಹಾಂ ಹಾಂ ಎರಡೂ ಪರಿವಾರ ಸಮ್ಮತಿ ಇದೆ.
ಅಂದರೆ ನೀವು ಎಲ್ಲಿಂದ ಪರಿಚಯ, ಯಾವತ್ತಿಂದ? ಬೆಂಗಳೂರಿಂದ ಅಲ್ವಾ ಇದು ಪರಿಚಯ?
ಇಲ್ಲ, ಬೆಂಗಳೂರಿಂದ ಇಲ್ಲ. ಫಸ್ಟು ಒಂದು ವರ್ಷ ಆನ್ಲೈನ್ ಮೀಟ್ ಆದ್ವಿ ಆ್ಯಕ್ಚುಲಿ.
ಹಾಂ, ಹೇಗೆ?
ಹಾಂ, ಫಸ್ಟ್ ಫಸ್ಟು ಒಂದು ವರ್ಷ ಅಷ್ಟೇ ಆನ್ಲೈನಲ್ಲೇ ವಾಟ್ಸಪ್ಪಲ್ಲೇ ಮೀಟ್ ಆಗಿಬಿಟ್ಟು, ಆಮೇಲೆ ಒಂದು ವರ್ಷ ಆದಮೇಲೆ ನಾನು ಹೋದೆ ಮೇಘಾಲಯ ಟ್ರಿಪ್ ಹಾಕ್ಕೊಂಡು.
ಹಾಂ ಹಾಂ ಹಾಂ
ಸೊ ಅಲ್ಲಿ ಮೀಟ್ ಆಗಿಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡಿದ್ವಿ
ಮೇಡಮ್, ಹೇಗಿತ್ತು ಆನ್ಲೈನ್ ಮೀಟ್?
हाँ, वो हिंदी तो क्या हुआ, टू थाउज़ेंड ट्वेंटी का लॉकडाउन था, तो उसने मैसेज किया, तो तब से स्टार्ट हुआ।
ಹಿಂದಿ ಮ್ಯಾಮ್.
And after one year we met in Shillong, Meghalaya.
ಹಾಂ,
So अभी उसके बाद I got a job in Bangalore, जो बैंगलोर में जॉब मिला, तो इधर आके अभी हम लोग, तो पाँच साल हो गया।
ಓಕೆ. ಆನ್ಲೈನ್ನಿಂದ ಮ್ಯಾರೇಜ್ ತನಕ So journey?
ಮ್ಯಾರೇಜ್ ತನಕ.
It was quite good, mix, it was mix emotion, it was something bad, good, सब मिला के हुआ।
ಓಕೆ, ಎನಿ ಒಂದು ವಿರೋಧಗಳು ಅಥವಾ
हाँ।
ಏನು ಏನೂ ಇಲ್ಲ, ಎಲ್ಲ
ಕಾನ್ಫ್ಲಿಕ್ಟ್ಗಳು ಏನಾದರೂ ಆಯಿತಾ?
ಏನು ಸ್ಮೂತ್.
ಎಲ್ಲ ಸುವ್ಯವಸ್ಥಿತವಾಗಿ ಆಗ್ತಾಯಿದೆ. ಹಾಂ ಹಾಂ ಎರಡೂ ಪರಿವಾರದೇನಿದೆ ಎಲ್ಲ ಸಮ್ಮತಿ ಇದೆ.
ಸುವ್ಯವಸ್ಥಿತವಾಗಿ ಆಗ್ತಾ ಇದೆ. ಓಕೆ, ಹಾಂ,
ಎಲ್ಲರ ಆಶೀರ್ವಾದದಿಂದ ಮದುವೆ ಆಗ್ತಾಯಿದ್ದೀವಿ.
ಮದುವೆ ಆಗ್ತಿದೆ.
ಈಗ ನೀವು ಅನ್ ಅನ್ಕೊಂಡಿದ್ರೆ ಯಾವತ್ತಾದರೂ ನಾನು ನಾಗಾಲ್ಯಾಂಡಿನ ಹುಡುಗಿನ ಮದುವೆ ಆಗ್ತೀನಿ ಅಂತ?
<laughs> ಇಲ್ಲ, ಆ್ಯಕ್ಚುಲಿ ಅಂದ್ಕೊಂಡಿದ್ದಿರಲಿಲ್ಲ.
ಹಾಂ,
ಬಟ್ ಅವನ ಅವನ ಇಚ್ಛೆ, ಮಂಜುನಾಥೇಶ್ವರ ಇಚ್ಛೆ ಆಗ್ತದೆ.
ಮಂಜುನಾಥೇಶ್ವರನ ಇಚ್ಛೆ.
ಹಾಂ,
ನೀವು ಅನ್ಕೊಂಡಿದ್ರೆ ಕರ್ನಾಟಕ ಕನ್ನಡದ ಹುಡುಗನ ಮದುವೆ ಆಗ್ತೀವಿ ಅಂತ?
हम्म। आ, कभी नहीं सोचा मैंने ऐसा होगा। <laughs> मैं दीमापुर, ये कर्नाटका, बट सच में बोलूँ, कर्नाटका में आके like I got him, I am very happy.
You are very happy.
Yes.
Okay
ಆರೆಗ್ ಮಲ್ದಾಯೆ ಇಷ್ಟ ಆಯೆರ್, ಮೇರೆಗ್ ಆರ್ ಇಷ್ಟ.
okay ನಿಮಗೆ ಅವ್ರು ಯಾಕೆ ಇಷ್ಟ ಆದರು, ಅವರಿಗೆ ನೀವು ಯಾಕೆ ಇಷ್ಟ ಆದ್ರಿ? ಫಸ್ಟ್ ನೀವು ಹೇಳಿ.
what's the reason for? ಹಾಂ, ಸೊ ನನಗೆ ಇಷ್ಟ ಆಗಿರೋದಂದರೆ ಅವಳು basically she belongs to the joint family. So ಅವಳಿಗೆ ಅವ್ರ ತಂದೆ ತಾಯಿನ ಮತ್ತು ಎಲ್ಲರನ್ನೂ ನೋಡ್ಕೊಳ್ಳೋದೊಂದು ಇದನ್ನಿದೆ, ಶಕ್ತಿ ಇದೆ.
ಹ್ಞೂ
ಆ ಕರುಣೆ ತೋರಿಸೋದು, ದೊಡ್ಡವರಿಗೆ ನಮಸ್ಕಾರ ಮಾಡೋದಾಯಿತು, ದೊಡ್ಡವರಿಗೆ ಪ್ರೀತಿ ತೋರಿಸೋದಾಯಿತು, ಅವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೋತಾಳೆ.
ಹ್ಞೂ ಹ್ಞೂ
ಸೊ ಆ ಡೌಟಲ್ಲಿ ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊತಾಳೆ, ಡೌಟ್ ಕ್ಲಿಯರ್ ಆಯಿತು.
ಹ್ಞೂ
ಮತ್ತು ಅವಳು ಬಂದುಬಿಟ್ಟು house wife material, full house wife material.
ಹಾಂ, ಓ ಹಾಂ,
ಹಾಂ ಹಾಂ ಮನೆ ತುಂಬ ಚೆನ್ನಾಗಿ ನಡ್ಸ್ಕೊತಾಳೆ ಹೋಗ್ತಾಳೆ ಅನ್ನೋದೊಂದು ಭರವಸೆ.
ಹೋಮ್ಲಿ. ಹಾಂ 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 ಓಕೆ.
ಎಸ್, ಹೋಮಿ. ಸೊ ಅದೊಂದು, ಆಮೇಲೆ ಅಷ್ಟೇ.
ಓ, ಯಾವ ಟೈಪಿನ ಮೆಟೀರಿಯಲು?
तो बहुत अच्छा है। लाइक मैंने कभी नहीं सोचा मेरे को ऐसा कोई मिलेगा, क्योंकि सब लोग सोचते थे कि ऑनलाइन में है ज़्यादा नहीं चलेगा, बट the way इतना डिस्टेंस होके भी उसने मेरा साथ दिया, कभी हाथ नहीं छोड़ा।
ಹಾಂ,
No doubt starting from like M Com ख़त्म करने के बाद he helped me in everything, he supported me. So अभी जो मैं जॉब कर रही हूँ, everything is because of him. I am in Karnataka because of him. So he supported in me in every path of his of our life. So that's why he is the best.
Okay. ಇವರ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗಲಿಕ್ಕೆ ಕಷ್ಟ ಆಯಿತಾ ನಿಮಗೆ?
हाँ, ಇಲ್ಲ, एवरी because aunty uncle एकदम सब बहुत अच्छे हैं और उन्होंने मेरे को अपना भी लिया और ऐसा कुछ नहीं है because उन्होंने देखा I am also I can also adjust.
ಯಾಕೆ?
So वो लोग बहुत प्यार करते हैं, वो लोग मेरे को कन्नड़ा सिखा रहे हैं। I am learning Kannada, they have bought me books, Kannada books, हाँ, स्लेट पेंसिल एवरीथिंग.
ಹಾಂ, ಸ್ಲೇಟಲ್ಲಿ ಈಗ ಕಲಿತಿದ್ದೀರಿ ಆಯಿ?
हाँ हाँ
ವೆರಿ ಗುಡ್. ಈಗ ಆಯಿ ಕಲಿತಿದ್ದೀರಿ?
हाँ, सो
ಆ ಆ O ಓ ಈಗ ನೀವು ಆಯಿ ಕಲಿತಿದ್ದೀರಿ.
O I E everything I am learning. So हाँ,
ಎಸ್, ನೋಡಿ, ಕರ್ನಾಟಕದ ಮದುವೆ ಆಗೋದಲ್ಲ, ಅ ಆ ಇ ಕೂಡ ಕಲಿತಿದ್ದಾರೆ. ಈಗ ನಿಮ್ಮ ಅಪ್ಪ ಅಮ್ಮನ ಏನಾದರೂ ಕನ್ನಡ ಕಲಿತಿದ್ದಾರಾ?
आ, उनको उतना कन्नड़ा नहीं आता है पर सीख रहे, थोड़ा थोड़ा एडजस्ट हो रहा है।
ಹ್ಞೂ, ನಮಸ್ಕಾರ, ಬಂದವ್ರಿಗೆ ನಮಸ್ಕಾರ ಹೇಳೋದು,
ಓಕೆ
हम्म।
ಊಟ ಆಯಿತಾ, ಚೆನ್ನಾಗಿದ್ದೀರಾ, ಎಲ್ಲ ಕಲಿತಾ ಇದ್ದಾರೆ.
ಓಕೆ. ಇಲ್ಲಿ ಮದುವೆ ಆದ ನಂತರ ನೆಕ್ಸ್ಟ್ ಏನಾದರೂ ಶ್ರೀಲಂಕಲ್ಲಿ ಅಥವಾ ಅವರ ಊರಲ್ಲಿ ಏನಾದರೂ ಇದೆಯಾ?
ಹೋಗ್ತಾ ಇದ್ದೀವಿ. ಅಂದರೆ ಅವ್ರ ಫ್ಯಾಮಿಲಿ ಗೆಟ್ ಟುಗೆದರ್ ಪ್ಲ್ಯಾನ್ ಇಟ್ಕೊಟ್ಟಿದ್ದಾರಂತೆ. ಯಾಕಂದರೆ ಈಗ ಬರುವಾಗ ಅವ್ರ ತಂದೆ ತಾಯಿ ಮಾತ್ರ ಬಂದಿದ್ದಾರೆ.
ಹ್ಞೂ,
ಸೊ ಇದೆಲ್ಲ ವಿವಾಹ ಎಲ್ಲ ಮುಗಿದ್ಬಿಟ್ಟು ಆ ಕಡೆ ಹೋಗ್ತಾ ಇದ್ದೀವಿ.
ಆ ಕಡೆ ಹೋಗ್ತಾ ಇದ್ದೀರಿ.
ಹಾಂ,
ಓಕೆ. ಎಷ್ಟು ಕನ್ವಿನ್ಸ್ ಮಾಡಿದ್ದು ಹೇಗೆ ಅಂತ
ಕನ್ವಿನ್ಸ್ ಮಾಡೋದು ಅಂತಂದರೆ ನಾನು ಫಸ್ಟು ಅವ್ರ ತಂದೆ ತಾಯಿ ಹತ್ರನೇ ಮಾತಾಡಿದ್ವಿ ನಾವು.
ಹ್ಞೂ
ಫ್ರೆಂಡ್ಶಿಪ್ ಅಲ್ಲೇ ಬೆಳೀತು. ಯಾಕಂದರೆ ಅವಳ ಕಸಿನ್ ನನ್ನ ಕ್ಲಾಸ್ಮೇಟ್ ತಾನೆ, ಸೊ ಅಲ್ಲೇ ಪರಿಚಯ ಸ್ಟಾರ್ಟ್ ಆಗಿದ್ದು ಅವ್ರ ಮನೆಯಲ್ಲಿ. So I had a good image in their home. ಅವರ ಮನೆಯಲ್ಲಿ ಚೆನ್ನಾಗಿರೋದೊಂದು ಹೆಸರಿತ್ತು.
ನಿಮಗೆ?
ಹಾಂ, ಯಾಕಂದರೆ ಅವಳ ಕಸಿನ್ದೇನು ಅಡ್ಮಿಷನ್ ಟೈಮ್ <laughs> ಸೊ ಅವಳ ಕಸಿನ್ ಅಡ್ಮಿಷನ್ ಹೆಲ್ಪ್ ಮಾಡಿದ್ದೆ.
ನೀವು ಹೆಸರು ಫಸ್ಟ್ ನೀವು ಹೆಸರು ಮಾಡಿದ್ದು.
ಸೊ ಅಲ್ಲಿಂದ ಅವ್ರ ಮನೆಯವರೆಲ್ಲ ದೊಡ್ಡವ್ರ ಪರಿಚಯ ಆಗಿದ್ದರು, Helping nature.
ಓ, helping nature.
So ಅದೇ ಹೆಲ್ಪ್ ಆಯಿತು.
okay,
ಆಮೇಲೆ ಬಂದುಬಿಟ್ಟು ಅವರ ತಂದೆ ತಾಯಿ ಜೊತೆ ಮಾತಾಡಿದೆ, ಹಿಂಗೆ ಹಿಂಗಿದ್ದೀವಿ, ಇಲ್ಲಿ ಮಾಡ್ತಾಯಿದ್ದೀವಿ ಅಂತ. Then ಅವ್ರಿಗೆ ಅಷ್ಟು ಎಮ್ ಕಾಮ್ ಆದಮೇಲೆ ಇಲ್ಲಿ ಇಂಟರ್ನ್ಶಿಪ್ಗೆ ಸ್ವಲ್ಪ ರೆಫರೆನ್ಸ್ ಮಾಡಿದೆ. Then she got a job there, ಬಂದುಬಿಟ್ರು. ಇಲ್ಲಿ ರೀಲೊಕೇಟ್ ಆಗಿದ್ದಾರೆ ಈಗ ಬೆಂಗಳೂರಿಗೆ.
ಯಾರು? ಅ- ಅಪ್ಪ ಅಮ್ಮನು?
ಇಲ್ಲ, ಅವ್ರು ಅಲ್ಲೇ ಇದ್ದಾರೆ, ಇವಳು ಅಷ್ಟೇ ಇರ್ತಾರೆ.
ಓಕೆ, ನೀವು ಹೇಗೆ ಕನ್ವಿನ್ಸ್ ಮಾಡಿದ್ರಿ ಅಪ್ಪ ಅಮ್ಮನಿಗೆ?
ಹಾಂ,
ಇವರೇ ಕನ್ವಿನ್ಸ್ ಮಾಡಿದ್ದ, ನೀವು ಕನ್ವಿನ್ಸ್ ಮಾಡಿದ?
एक्चुअली कन्विंस का कुछ नहीं था, क्योंकि मेरा बहन, मेरा कज़न बहन उसका कलीग था, मतलब कॉलेज मेट था। सो ऐसा कन्विंस नहीं किया। आई तो आई मैंने मेरे मम्मी को बोला, मेरे मम्मी ने मेरे पापा को बोला। And my parents are like very frank, they are not like strict parents, I will tell. And one more thing, my grandmother is not there, she is no more, it's been two years, but we connect he connected with her, मतलब लाइक ऑनलाइन में कनेक्ट किया। Then she told no this is the ಚೆನ್ನಾಗಿದೆ ಹುಡುಗ, ಹುಡುಗ ಚೆನ್ನಾಗಿದೆ.
ಅಜ್ಜಿ, ಅವರ ಅಜ್ಜಿಯ ಬಗ್ಗೆ ಹೇಳಿ ಸ್ವಲ್ಪ.
ಹಾಂ, ನನ್ನ ಅಜ್ಜಿ.
ಅವ್ರ ಅಜ್ಜಿಯವರು ಸ್ವಲ್ಪ ವಯಸ್ಸಾಗಿತ್ತು ಆ್ಯಕ್ಚುಲಿ, ಅವ್ರದ್ದೇನೋ ಹೆಲ್ತ್ ಇಶ್ಯೂ ಇತ್ತಂತೆ.
ಹ್ಞೂ ಹ್ಞೂ
ಸೊ ಅವ ಅವ್ರ ಪಾಸ ಹಾಂ ಆನ್ಲೈನಲ್ಲಿ ನೋಡಿದ್ದೆ, ವಾಟ್ಸಪ್ಪಲ್ಲಿ ಮಾತಾಡಿದ್ದೆ, ವೀಡಿಯೋ ಕಾಲು.
ನಿಮ್ಮನ್ನು ಆನ್ಲೈನಲ್ಲೇ ನೋಡಿದವರು, ಫಸ್ಟ್ ಓಕೆ ಮಾಡಿದವರೇ ಅಂತಲ್ಲ?
ಹಾಂ, ಅವರೇ ಓಕೆ ಮಾಡಿದ್ದು, ಅವ್ರದ್ದು <laughs> ಮಾತಾಡಿದರು ನನ್ನ ಜೊತೆ ಎಲ್ಲ.
ನಿಮ್ಗೆ ದೊಡ್ಡ ಹೆಲ್ಪ್ ಅಜ್ಜಿ ಮಾಡಿದ್ದಾರೆ ಹಾಗಾದ್ರೆ.
ಅಜ್ಜಿ ಮಾಡಿದ್ದಾರೆ, <laughs> ಹಿರಿಯರ ಆಶೀರ್ವಾದ.
ಅಜ್ಜಿ ಮಾಡಿದ್ದಾರೆ, ದೊಡ್ಡ ಹೆಲ್ಪ್ ಮಾಡಿ, ಹಿರಿಯರ ಆಶೀರ್ವಾದ ಇದೆ. ಓಕೆ, ಈಗ ನೀವು ಏನು ಮಾಡ್ತಾ ಇದ್ದೀರಿ?
ಹ್ಞೂ
ನಿಮ್ಮದೇ ಕಂಪನಿಲಿದ್ದಾರಾ?
ಇಲ್ಲ, different company, but H R ಅವರು.
ರೋಜ್ ಸೇಮ್.
ಎಚ್ ಆರ್ ಕೂಡ.
ಹಾಂ ಹಾಂ
ಈಗ ಫಸ್ಟ್ ಆನ್ಲೈನಲ್ಲಿ ಅಂತ ಹೇಳಿದ್ರ, ಫಸ್ಟ್ ನಿಮಗೆ ಅವ್ರು ಸಿಕ್ಕಿದ್ದು ಆನ್ಲೈನಲ್ಲಿ ಹೇಗೆ ಸಿಕ್ಕಿದ್ರು ಅಂತ?
ಆನ್ಲೈನಲ್ಲಿ ಅವ್ರ ಕಸಿನಿಂದ ನಂಬರ್ ಕೊಟ್ಟರು ಆ್ಯಕ್ಚುಲಿ.
ಹಾಂ,
ಹಾಂ, ಅಲ್ಲಿಂದ ನಮ್ಮ ಸ್ಟಾರ್ಟ್ ಆಯ್ತು. ಅವ್ರು ಮೆಸೇಜ್ ಮಾಡಿದರು ಹಾಯ್ ಅಂತ, then ನಾನು ರಿಪ್ಲೈ ಮಾಡಿದೆ. ಹಾಗೆ ಫೋನಲ್ಲಿ ಮಾತಾಡಿಕೊಂಡು ಜರ್ನಿ ಸ್ಟಾರ್ಟ್ ಆಯ್ತು, ಇಲ್ಲಿ ತನಕ ಬಂದಿದೆ.
ಜರ್ನಿ ಇಲ್ಲಿ ತನಕ ಬಂದದ್ದು. ಓಕೆ, dharmasthala ಕ್ಕೆ ನೀವೇನಾದರೂ ಹಿಂದೆ ಬಂದಿದ್ದೀರಾ?
ಪಹಲೆ ಕಭಿ ಆಯೆ dharmasthala?
हाँ, First time.
ಫಸ್ಟ್ ಟೈಮ್ ಬರ್ತಿರೋದಾ? ಏನು ಅನಿಸ್ತು?
हाँ, it was very beautiful और बहुत अच्छा लगा मेरे को इधर आके, दर्शन वगैरह सब कुछ बहुत अच्छा हुआ।
How is it?
It's like बोलते हैं ना, एक भक्ति का स्थान जो होता है, वैसा फील हो रहा है मेरे को इधर आके।
ಓಕೆ, ನೀವೀಗ dharmasthala ದಲ್ಲಿ ಮದುವೆ ಆಗ್ತಾ ಇದ್ದೀರಿ.
ಹಾಂ
ನಿಮ್ಮ ಫ್ರೆಂಡ್ಸು ತುಂಬ ಜನ ನಿಮ್ಮ ಮದುವೆ ನೋಡ್ಲಿಕ್ಕೆ ಕಾಯ್ತಿರ್ತಾರೆ.
ಹ್ಞೂ ಹ್ಞೂ
ನಿಮ್ದೇನಾದ್ರು ಬೇರೆ ಪ್ಲ್ಯಾನ್ ಇದೆಯಾ?
ಬೇರೆ ಪ್ಲ್ಯಾನ್ ಏನಿಲ್ಲ ಆ್ಯಕ್ಚುಲಿ. ಬಂದಿದ್ದಾರೆ ಫ್ರೆಂಡ್ಸ್ ಎಲ್ಲ.
ಎಲ್ಲ ಬಂದಿದ್ದಾರೆ?
ಹಾಂ ಬಂದಿದ್ದಾರೆ.
ಎಲ್ಲ ಇಲ್ಲೇ?
ಹಾಂ ಹಾಂ ನಿಯರ್ ಬೈ ಸ್ಟೇ ಆಗಿದ್ದಾರೆ.
ಹ್ಞೂ,
ಸೊ ಸಾಯಂಕಾಲ ನಾಲ್ಕು ನಾಲ್ಕುವರೆಗೆ ಬರ್ತಿದಾರಂತೆ, ಎಲ್ಲ ಮದುವೆ ಅಟೆಂಡ್ ಆಗ್ತಾಯಿದ್ದಾರೆ.
ನಾಲ್ಕು. ಓಕೆ, ಸ್ಪೆಷಲ್ ಜೋಡಿ ಬೇರೆ.
Special <laughs> that was unexpected actually, ನಮ್ಗೆ ಗೊತ್ತೇ ಇರಲಿಲ್ಲ.
हाँ,
ಹಾಂ,
ನಾವು ಬಂದ ಮೇಲೆ ಹೇಳಿದ್ರು ಸ್ಪೆಷಲ್ ಜೋಡಿ ಇದೆ ಅಂತ. ಆಮೇಲೆ ಖುಷಿ ಆಯ್ತು, ತುಂಬ ಖುಷಿಯಾಗಿದೆ. ಹಾಂ,
ಓಕೆ, ನೀವು ಸ್ಪೆಷಲ್ ಜೋಡಿ ಏನಂತದ?
बहुत खुश हुआ, बहुत मेरे को अनएक्सपेक्टेड था कि अच्छा ठीक है अभी रजिस्ट्रेशन करना है, ठीक है हम लोग करेंगे, बट they उन्होंने बोला कि you are the special जोड़ी because ये कर्नाटका से है, मैं दीमापुर से, तो बहुत खुश हुआ because हम लोग ने सोचा कि ठीक है सिंपल मैरिज करेंगे, पर ये भगवान का ही then है, जो मंजुनाथ स्वामी का ही then है कि हम लोग इधर आके इतना बड़ा अभी करेंगे।
ಓಕೆ, ಈಗ ನಿಮ್ಗೆ ಎಷ್ಟು ಕನ್ನಡ ಬರುತ್ತೆ ಎಲ್ಲ ಹೇಳ್ಬಿಡಿ, ಏನೆಲ್ಲ ಬರುತ್ತೆ ಕನ್ನಡದಲ್ಲಿ,
सो वो सब।
ಕನ್ನಡ ಕ್ಯಾ ಕ್ಯಾ ಆತಾ ಬೋಲ್.
ಏನೆಲ್ಲ ಬರುತ್ತೆ, ಏನು ಏನೆಲ್ಲ?
ನನ್ನ ಕರ್ನಾಟಕ ತುಂಬ ಚೆನ್ನಾಗಿದೆ.
ಹಾಂ, ಆಮೇಲೆ
ಆಮೇಲೆ ಕ್ಯಾ ನಾನು ಬೆಂಗಳೂರಿಗೆ ಕೆಲಸ ಮಾಡ್ತಾಯಿದ್ದೀನಿ.
ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತೇನೆ.
ಹಾಂ,
ಹ್ಞೂ.
ನಾ
ನನಗೆ ಇವರಂದ್ರೆ ತುಂಬ ಇಷ್ಟ. ಅದೆಲ್ಲ
ನಮ್ಮ ನಾನು ವಿನಾಯಕ್ಕೆ ತುಂಬ ಪ್ರೀತಿ ಮಾಡ್ತೀನಿ.
ತುಂಬ ಪ್ರೀತಿ ಮಾಡ್ತೀರಿ ನೀವು?
ನಾನು ತುಂಬ ಮಾಡ್ತಾ ಇದ್ದೀನಿ ಪ್ರೀತಿ, ಮಾಡ್ತಾನೆ ಇರ್ತೀನಿ.
ತುಂಬ ಮಾಡ್ತಾ ಇದ್ದೀರಿ, ಮಾಡ್ತಾನೆ ಇರ್ತೀರಿ. ಓಕೆ, ಎಸ್, ವಿನಾಯಕ್ ಮತ್ತು ಆ, ರಿಚಿಕಾ ದಂಪತಿಗೆ ಶುಭವಾಗಲಿ ಅಂತ ಹೇಳ್ತಾ ನೀವು all the best sir, congratulation.
Thank you, thank you so much,
Special ಜೋಡಿಯಾಗಿ dharmasthala ದಲ್ಲಿ ವಿವಾಹವಾಗ್ತಿದ್ದಾರೆ. ಅವ್ರು ಹೇಳಿದಾಗೆ ಮಂಜುನಾಥೇಶ್ವರ ಅವರನ್ನು ಬಹಳಷ್ಟು ರಕ್ಷಣೆ ಮಾಡಿದ್ದಾನೆ. ಅವರ ಆ, ಪ್ರತಿಯೊಂದು ಬೆಳವಣಿಗೆಯಲ್ಲೂ ಕೂಡ dharmasthala ದ ಶ್ರೀ ಕ್ಷೇತ್ರ dharmasthala ದ ಮಂಜುನಾಥೇಶ್ವರನ ಕೃಪೆ ಇದೆ ಅನ್ನುವಂಥದ್ದು. ಇವರ ಬಾಳಿಗೂ ಕೂಡ ಶ್ರೀ ಕ್ಷೇತ್ರ dharmasthala ದ ಮಂಜುನಾಥನ ಕೃಪೆ ಇರಲಿ, ಅವರ ಅಂದುಕೊಂಡಿದ್ದೆಲ್ಲವೂ ಕೂಡ ಆಗಲಿ, ನೆಮ್ಮದಿಯ ಜೀವನ ನಡೆಸುವಂತಾಗಲಿ ಅಂತ ಹೇಳ್ತಾ ಅವರಿಗೆ ಶುಭಾಶಯ ಹೇಳ್ತಿ ಈ ವರದಿಯನ್ನು ಕೊನೆಗೊಳಿಸ್ತಿದ್ವಿ.
thank you.
Shreya Shetty ಮತ್ತು ವನೀಶ್ ಜೊತೆಗೆ damodardondole, Suddi News, dharmasthala.